ಅವಾಯ್ಡ್ ಮಾಡೋದೇ ಒಳ್ಳೇದು. ನೀವು ಯಾಕೆ ಇದು ಮಾಡ್ತೀರ?
ಅಂದ್ರೆ ಸರ್, ನೆಕ್ಸ್ಟ್ ಮುಂದೆ ಬರೋವರೆಗೂ ಏನೆಲ್ಲ ಕಠಿಣ ಕ್ರಮ
ಅದೀಗ
ಅಂದ್ರೆ ಸರ್, ಈಗ ಒಂದು ಮೆಸೇಜ್ ಹೋದ್ರೆ ನೆಕ್ಸ್ಟ್ ಅದ್ರ ಬಗ್ಗೆ ಯೋಚನೆ ಮಾಡಲ್ಲ ಅನ್ನೋ
ತೆಗೆದುಕೊಳ್ತೀರಾ?
ಯಾವುದೇ ತರದ
ಕ್ಯಾಮ್ರಾ.
ಪ್ರಶ್ನೆ ಸೋರಿಕೆ ಅಂದ್ರೆ ಅದು ಪ್ರೀ ಪ್ರಿಪರೇಟರಿ ಇದು. ಅದನ್ನ ಮೊಬೈಲ್ ಮೂಲಕನೇ ಅಲ್ಲಿರ್ತಕ್ಕಂಥ ಡಿಸ್ಟ್ರಿಕ್ಟ್ ಹೆಡ್ಸ್ಗೆ ಕಳಿಸ್ಕೊಡ್ತಾರೆ. ಅದು ಶಿವಮೊಗ್ಗ ಮತ್ತೆ ಗುಲ್ಬರ್ಗಾದಲ್ಲಿ ಪ್ರೀ ಪ್ರಿಪರೇಟರಿ, ಫೈನಲ್ ಅಲ್ಲ, ನೀವು ತಿಳ್ಕೊಳ್ಳಿ, ಅದು ಕನ್ಫ್ಯೂಷನ್ ಆಗಬಾರ್ದು. ಸೊ ಅದು ಯಾವ ಹಂತದಲ್ಲಾಗಿದೆ, ಎಲ್ಲಾಗಿದೆ ಅನ್ನೋದನ್ನ ಅದು ಮಾಧ್ಯಮದಲ್ಲಿ ಗೊತ್ತಾಗ್ಬಿಡುತ್ತೆ. Because ಇಷ್ಟು ವರ್ಷ ಏನಾಗೋದು, ಎಲ್ಲಿ ಸೋರಿಕೆ ಆಗುತ್ತೆ, ಯಾರು ಮಾಡಿದ್ದಾರೆ ಅದೆಲ್ಲ ಗೊತ್ತಾಗ್ತಾ ಇಲ್ಲ. ಈ ಸತಿ ಏನಂದ್ರೆ ಅದಕ್ಕೊಂದು ಕೋಡ್ ಇದೆ, ಆ ಕೋಡಲ್ಲಿ ಗೊತ್ತಾಗ್ಬಿಡುತ್ತೆ. ಅದು ನಮಗೆ ಚೆನ್ನಾಗಿ ಗೊತ್ತಾಗುತ್ತೆ. ಆ ಕೋಡಲ್ಲಿ ಗೊತ್ತಾಗಿದ್ರೆ ಅವ್ರನ್ನ ಆಮೇಲೆ ಆಕ್ಷನ್ ತಗೊಳ್ಳೋದಕ್ಕಾಗ್ಲೇ ಹೇಳಾಯ್ತು. ಗುಲ್ಬರ್ಗ ಮತ್ತೆ ಇಲ್ಲಿ it's it's a mobile based. ಆಮೇಲೆ ಏನಾಗುತ್ತೆ, ಕೆಲವು ಸತಿ ನಾವು ಕ್ವಶನ್ ಪೇಪರ್ ಕೊಟ್ಟ ಮೇಲೆ ಬರುತ್ತೆ, ಕೊಟ್ಟ ಮೇಲೆ ಅದು ಅಥೆಂಟಿಸಿಟಿ ನೋಡ್ಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಏನಾದ್ರು ಆಗಿದೆ ಅಂದ್ರೆ ಟೈಮಿಂಗ್ ಎಲ್ಲ ಬರ್ತದೆ ಅಂತ ಅದನ್ನ ಫಾರೆನ್ಸಿಕ್ ಕೊಡ್ಬೇಕಾಗುತ್ತೆ, ಟೆಕ್ನಿಕಲ್ ಟೀಮ್ ಕೊಡ್ಬೇಕಾಗುತ್ತೆ. ನಿಜವಾಗ್ಲೂ ಅದಾಗ ಈಗ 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 ಎಷ್ಟು ಗಂಟೆ, ಒಂಬತ್ತು ಗಂಟೆಗೆ ಎಕ್ಸಾಮು, ಅದು ಒಂಬತ್ತು ಕಾಲಿಗೆ ಸೋರಿಕೆ ಆಗಿದೆ ಅಂದ್ಬಿಟ್ಟು ಬಂದ್ರೆ ಅದು ತಪ್ಪಾಗ್ಬಿಡುತ್ತೆ. ಈಗಿನ ಮೊಬೈಲಲ್ಲಿ ಇರ್ತದೆ ಅದು. ಸೊ ಇದನ್ನ ಅಥೆಂಟಿಸಿಟಿ ನೋಡ್ಬೇಕಂತೆ. ನೋಡ್ಕೊಂಡು ಏನಾದ್ರು ಆ ಥರ ಇಲಾಖೆಯಿಂದ ಏನಾದ್ರು ತಪ್ಪಾಗಿದೆ, ಅವ್ರು ಯಾರು ಕಾರಣಕರ್ತರೋ ಅವ್ರ ಮೇಲೆ ಆಕ್ಷನ್.
ಮೇನ್ ಎಕ್ಸಾಮ್ಸ್ ಯಾತಕ್ಕೆ ಬರೋಂತ ಅಗತ್ಯ ಇಲ್ಲ.
ಇಲ್ಲ ಇಲ್ಲಪ್ಪ, ಅದೆಲ್ಲ ಅದು ಇದು physical papers, they are different. ಇದೇನಂದ್ರೆ ಪ್ರಿಪರೇಟರಿ, ಪ್ರೀ ಪ್ರಿಪರೇಟರಿನ ತುಂಬಾ ವೇಸ್ಟ್ ಆಗುತ್ತೆ ದುಡ್ಡು. ಆ ಇದಕ್ಕೆ ಏನಂದ್ರೆ ಮುಂಚೆಯಿಂದನೂ ಅಭ್ಯಾಸ ಇದೆ ಇದು, ಈ ತರ ಎಕ್ಸಾಂಪಲ್ಸ್ ಆಗೋದು. ಬಟ್ ಎಲ್ಲಿ ಸೋರಿಕೆ ಆಗ್ತಿದೆ ಅಂತ ಗೊತ್ತಾಗ್ತಾ ಇರಲಿಲ್ಲ. ಈಗ ಅದನ್ನ ಟ್ರ್ಯಾಕ್ ಮಾಡ್ತಾ ಇದ್ವಿ ಕ್ಲೀನ್ ಆಗಿ. ಟ್ರ್ಯಾಕ್ ಮಾಡೋದಕ್ಕೆ ಈಸಿ ಆಯ್ತು. ಬಟ್ ಟ್ರ್ಯಾಕ್ ಮಾಡೋದು ಒಂದೇ ಅಂದ್ರೆ ನಿಜವಾಗ್ಲೂ ಇದು ಅಥೆಂಟಿಕ್ ಇದೆಯಾ ಅಂತ ಅದು ನೋಡ್ಬೇಕು. ನಿಮಗೆ ಒಂಬತ್ತು ಗಂಟೆ ಮೇಲೆ ಸೋರಿಕೆ ಅಂತ ಹೇಳಕ್ ಬರಲ್ಲ, ಒಂಬತ್ತು ಗಂಟೆಗೆ ಎಕ್ಸಾಮ್ ಇದ್ದಾಗ, ಕರೆಕ್ಟ್ ತಾನೆ? ಒಂಬತ್ತು ಗಂಟೆ ಒಳಗಾದ್ರೆ ಇದು ಮಾಡ್ಬೇಕು, ಅದನ್ನ ಅಥೆಂಟಿಸಿಟಿ ನೋಡ್ಬೇಕು. ಅದಕ್ಕೆ ನಾ ಹೇಳೋದು, ನೀವು ಮಾಧ್ಯಮದ ಕೇಳಿದ ತಕ್ಷಣ ಗಾಬರಿ ಆಗೋದು ಬೇಡ ಯಾರು. ಅದನ್ನ ಸಿಸ್ಟಮ್ಯಾಟಿಕ್ ಆಗಿ ತಗೊಳ್ತೀವಿ. ಇದನ್ನ ಅವಾಯ್ಡ್ ಮಾಡೋದು ಒಳ್ಳೆಯದು. ಹಂಗೇನಾದ್ರು ಇದ್ರೆ ನಾವು ಬಹಳ ಸ್ಟ್ರಿಕ್ಟ್ ಆಗಿ ಮರ್ಸಿಲೆಸ್ ಆಗಿ
ತೊಂಬತ್ತೈದು ನಂತರ
ಒಂದೊಂದು ಶಾಲೆಗೆ.
ಹಾ ತೊಂಬತ್ತೈದರ ನಂತರ ನಾನು ಅವ್ರ ಪರವಾಗಿದ್ದೀನಿ. ಅವರು ರಾಜ್ಯ ಮಟ್ಟದಲ್ಲೂ ಕೂಡ ಎಲ್ಲ ತರದ ಒಂದು ಹೋರಾಟಗಳನ್ನು ಮಾಡಿದ್ರು. ನನಗೂ ಕೂಡ ಆಸೆ ಇದೆ, ಬೆಳಗಾಮಲ್ಲೂ ಕೂಡ ಅವ್ರನ್ನ ಭೇಟಿ ಮಾಡಿದೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಕಳಿಸಿದ್ದೀನಿ, ಬೇಕಾಗುತ್ತೆ ಅಂತ ಹೇಳಿ. ಅವರು ತರಿಸ್ಕೊಂಡಿದ್ದಾರೆ, ಎಷ್ಟು ಹೊರೆ ಆಗುತ್ತೆ ಏನು ಅಂತ. ಈ ನೆಕ್ಸ್ಟ್ ಬಜೆಟ್ಗೆ ನನಗೆ ವಿಶ್ವಾಸ ಇದೆ, ಈ ಸತಿ ಮಾಡಿಕೊಡ್ತಾರೆ ಅಂತ ಹೇಳಿ ವಿಶ್ವಾಸ ಇದೆ. ಅದು ಮಾಡೋದು ಒಳ್ಳೇದು. ಕನ್ನಡದ ಮಾಧ್ಯಮ ಉಳಿಲಿಕ್ಕೆ ನಮ್ಮ ಸರ್ಕಾರದಿಂದ ಯಾವತ್ತೂ ಕೂಡ ನಾವು ಯಾವತ್ತೂ ಕೂಡ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ನಾವೀಗ ಅನುದಾನಿತ ಶಾಲೆಗೆ ಎರಡ್ ಸಾವಿರದ ಹದಿನೈದರಿಂದ ಇಪ್ಪತ್ತರವರೆಗೂ ಪ್ರಕ್ರಿಯೆಯನ್ನು ಕೂಡ ಶುರು ಮಾಡಿದ್ವಿ. ಹಿಂದೆ ಸರ್ಕಾರದವ್ರು ಯಾರು ರಿಕ್ರೂಟ್ಮೆಂಟ್ ಮಾಡಲಿಲ್ಲ, ಆದ್ರೆ ನಾವೀಗ ಅದನ್ನಾಗಲೇ ಮಾಡಿದ್ವಿ. ಅನುದಾನ ಒಳಪಡಿಸೋದಕ್ಕೂ ಕೂಡ ನಾನು ಮುಖ್ಯಮಂತ್ರಿಗಳು ಏನು ಹೇಳ್ತಾರೆ, ನಂದು ಫಸ್ಟ್ ಅಜೆಂಡಾನೇ ಅದು. ಈ ಸತಿಯ ಬಜೆಟ್ಗೆ ಮೇನ್ ಆಗಿ ಹೇಳೋದು, ಯಾಕಂದ್ರೆ ಅದು ತುಂಬಾ ಬೇಡಿಕೆಯನ್ನು ಕೂಡ ಈ ಅನುದಾನ ಒಳಪಡಿಸೋದಕ್ಕೆ ಯಾರು ಕಾಯ್ತಾ ಇದ್ದಾರೆ ಅವ್ರ ಬೇಡಿಕೆಗಳು ಕೂಡ ಕಾಯ್ತಾ ಇದ್ದಾರೆ.
ಅಂತ ಏನು ದೊಡ್ಡ ಬಜೆಟ್ ಆಗಲ್ಲ ಅಂತ ಒಂದು ಖರ್ಚು ಕೂಡ ಅನುದಾನ ಕೊಡಬೇಡ, ಅಷ್ಟು ಬಜೆಟ್ ಆಗಲ್ಲ.
ಆ ಹಾ, ಇಲ್ಲ, ಅಷ್ಟೊಂದು ಆಗಲ್ಲ. ಅಷ್ಟೊಂದು ಅಂದ್ರೆ ದುಡ್ಡು ದುಡ್ಡೇ, ಬಟ್ ಕನ್ನಡಕ್ಕೋಸ್ಕರ
ಇಲಾಖೆಯ ಬಜೆಟಿಂಗ್ ಕಂಪೇರ್ ಮಾಡಿ.
ಇಲಾಖೆ ಬಜೆಟ್ಗೂ ಅಷ್ಟೊಂದು ಆಗೋದಿಲ್ಲ ಅನ್ನೋದಕ್ಕಿಂತ ಕನ್ನಡ ಉಳಿವಿಗೆ ಬಜೆಟ್ ನೋಡ್ಬಾರ್ದು. ನಾವು ಅದನ್ನ ನಮ್ಮ ಕರ್ತವ್ಯ ಅಂತ ಹೇಳಿ ಮಾಡ್ಬೇಕಲ್ಲ. ನಮ್ಮ ಭಾಷೆ ಉಳಿಸ್ತಕ್ಕಂಥ ಪ್ರಯತ್ನವನ್ನು ನಮ್ಮ ಕರ್ತವ್ಯ ಆಗುತ್ತೆ, ನಾವು ಮಾಡ್ಬೇಕು.